Hi friends, welcome back to my channel. ಇದು ಬಂದು ಫ್ರೈಡೇಯ ಕಂಟಿನ್ಯೂಡ್ ವ್ಲಾಗ್ ಆಗಿರುತ್ತೆ. ನಾವು ಶ್ರೀಶೈಲದಿಂದ ಹೊರಟು ಅಹೋಬಲ ಹೋಗೋಣ ಅಂತ ಹೊರಟ್ವಿ. ಅಲ್ಲಿಂದ ಮಧ್ಯದಲ್ಲಿ ಎಲ್ಲಾದರೂ ಊಟ ಮಾಡಿಕೊಂಡು ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು. ಇಲ್ಲಿ ಎಲ್ಲ ದಾರಿ ನೋಡ್ತಾ ಇರ್ಬೋದು, ಭತ್ತನೆಲ್ಲ ಒಣಗಾಕಿದ್ದಾರೆ. ಆಂಧ್ರ ಕಡೆ ಎಲ್ಲ ಹಾಗೇ ಭತ್ತ ಎಲ್ಲ ಫುಲ್ ಪೂರ್ತಿ ಒಣಗಾಕ್ಬಿಟ್ಟಿರ್ತಾರೆ. ಇದು ಒಂದು ಡ್ಯಾಮ್ ಬ್ರಿಡ್ಜ್ ಸಿಕ್ತು ನಮಗೆ. ಯಾವ ಡ್ಯಾಮ್ ಅಂತ ಗೊತ್ತಾಗಲಿಲ್ಲ, ಬಟ್ ಆದರೆ ಈ ಒಂದು ಟ್ರಿಪ್ನ ಎಂಜಾಯ್ ಮಾಡ್ತೀರಾ ಅಂತಲೂ ತಿಳ್ಕೊಂಡಿದ್ದೀನಿ. ನಾವು ಆಲ್ಮೋಸ್ಟ್ ರೀಚ್ ಆದಾಗ ಒಂದು ಫೋರ್ ಆಗಿತ್ತು. ಮಹಾನಂದಿ ದರ್ಶನ ಮಾಡ್ಕೊಂಡು ಹೊರಟ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಒಳಗಡೆ ಫೋನ್ ಅಲೋ ಇಲ್ಲದಿದ್ದರಿಂದ ಇಲ್ಲಿ ಈಚೆ ಕಡೆಯೇ ನಾನು ಒಂದು ಕೆಲವೊಂದು ವೀಡಿಯೋಸ್ ಮಾಡಿಕೊಂಡೆ. ಬಟ್ ಏನು ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅಲ್ಲಿ. ನನ್ನ ಬ್ಯಾಟ್ರಿ ಬೇರೆ ಫುಲ್ ಲೋ ಆಗಿತ್ತು, ಚಾರ್ಜ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಹಾನಂದಿ ನೋಡ್ಕೊಂಡು ಬರ್ತಾ ಇದ್ದಾಗ ಒಂದು ಬಸವ ಕಾಣಿಸ್ತು ಇಲ್ಲಿ ಈಚೆ ಕಡೆ. ಒಂದು ಟೂ ಕಿಲೋಮೀಟರ್ಸ್ ಮುಂದೆ ಬಂದಾಗ ಅಲ್ಲಿನ ಅದು ಬಸವನ ಒಂದು ಸ್ಟ್ಯಾಚ್ಯೂ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇದ್ದಿದ್ದರಿಂದ ಕೆಲವೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಅಹೋಬಿಲಂಗೆ ಬಂದ್ವಿ. ಇದು ತಲುಪೋಷ್ಟೊತ್ತಿಗೆ ನಾವು ಆರು ಗಂಟೆಗೆ ಐದು ನಿಮಿಷ ಏನೋ ಇತ್ತು. ಅಂದರೆ ಆರು ಗಂಟೆಗೆಲ್ಲ ಅಲ್ಲಿ ಕ್ಲೋಸ್ ಮಾಡ್ತಾರಂತೆ ಬೆಟ್ಟದ ಕೆಳಗಡೆ ಇರುವಂಥ ದೇವಸ್ಥಾನ. ಬರೀ ನಾಲ್ಕು ದೇವಸ್ಥಾನ ಇದ್ದಿದ್ದು ಅಲ್ಲಿ ಆರು ಗಂಟೆಗೆ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದರು. ಆರು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಿದ್ವಿ. ಸೊ ಇಲ್ಲಿನೂ ದರ್ಶನ ಮಾಡಿಕೊಂಡು ಮುಗಿಸ್ಕೊಂಡ್ವಿ. ಅವರೇನೋ ಹೇಳ್ತಿದ್ರು, ಬಟ್ ಅದು ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಕಕ್ಕೆ ಹೋಗಲಿಲ್ಲ. ತೆಲುಗುನಲ್ಲಿ ಹೇಳ್ತಿದ್ರು. ನವಗ್ರಹಗಳ ದರ್ಶನ ಆಯಿತು, ತುಂಬಾ ಚೆನ್ನಾಗಿತ್ತು ಈ ದೇವಸ್ಥಾನನೂ. ಫ್ರೆಂಡ್ಸ್, ಇದು ಬಂದು ಬೆಟ್ಟದ ಕೆಳಗಡೆ ಇರೋ ಅಹೋಬಿಲಂ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಗೋಪುರದ ದರ್ಶನ. ಸಂಜೆ ಹೊತ್ತು ಒಂದು ಆರೂವರೆ ಆಗಿತ್ತು ನಾವಿಲ್ಲಿಗೆ ತಲುಪೋಷ್ಟೊತ್ತಿಗೆ. ಒಳಗಡೆ ಫೋನ್ ಅಲೋ ಇರಲಿಲ್ಲ. ಬಟ್ ಆದರೆ ಅದು ಈಚೆ ಕಡೆ ಒಂದು ಇದಿದ್ದಾಗ ಉತ್ಸವ ಮೂರ್ತಿ ಇಟ್ಟಿದ್ದರು. ಉತ್ಸವ ಮೂರ್ತಿ ಫೋಟೋನ ಹಾಕಿದ್ದೀನಿ ನಿಮಗೆ ನೋಡೋದಕ್ಕೆ ಅಂತ.
ಬಾಟಲ್ ಇಟ್ಕೊಂಡು ಹೋದವ್ರ ಹತ್ರ ಬಾಟಲ್ ಕಿತ್ಕೊಂಡು, ಪಾಪ ಕೋತಿ ಬಿಸಿಲು ಎಷ್ಟಿದೆ ಅಂದರೆ ಅಲ್ಲಿ ಕಿತ್ಕೊಂಡೇ ಬಿಡ್ತು ಬಾಟಲ್ನ. ನೀರು ಚೆಲ್ ಕುಡಿಯೋಕ್ಕೆ ಬರಲಿಲ್ಲ, ಬಾಟಲಿಂದ ಚೆಲ್ಬಿಟ್ಟು ಕುಡಿತಿತ್ತು ಅವು. ನಮಗೆ ತಡೆಯೋಕ್ಕಾಗಲ್ಲ ಬಿಸಿಲು. ಇದು ಅಲ್ಲಿ ಇಟ್ಟಿದ್ದಂಥ ಉತ್ಸವ ಮೂರ್ತಿ. ನಾವು ದರ್ಶನ ಮಾಡಿಕೊಂಡು ಈಚೆ ಕಡೆ ಬಂದಾಗಂತೂ ಒಂದು ಕೋತಿ ಅಂತೂ ಕೈಯಲ್ಲಿ ನೀರು ಇದ್ದಿದ್ದರಿಂದ ಅದನ್ನೇ ಕುಡಿಯೋದಕ್ಕೆ ಅಂತ ಬಂತು. ಸರಿ ಅಂತ ನೀರು ಕುಡಿಸಿದ್ರು. ಎಷ್ಟು ದಾಹ ಆಗಿರಬೇಕು ಅದಕ್ಕೆ ಅಂತ. ಇದು ಗೋಪುರದ ದರ್ಶನ. ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸಿಂದ ಹೋಗಿ ಹೋಗ್ಬೇಕಾಗಿರುವಂಥದ್ದು ಇದು. ಇದು ಇವತ್ತಿನ ಫ್ರೈಡೇ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವ್ಲಾಗ್ ಬಂದು ಸ್ಯಾಟರ್ಡೇಯ ಕಂಟಿನ್ಯೂಡ್ ವ್ಲಾಗ್ ಇದು. ಇದು ಬೆಳಗ್ಗೆ ನಾವು ತಿಂಡಿ ಮುಗಿಸ್ಕೊಂಡು ಹೊರಟಿವಿ. ಅಹೋಬಲಮಿಂದನೇ ಹೊರಟಿದ್ದು. ಅಹೋಬಲಮಿಂದ ಬೆಲ್ಲಂ ಕೇವ್ಸ್ ಮತ್ತು ಯಗಂಟಿ ಕೇವ್ಸ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದಾರಿ ಮಧ್ಯೆ ಸಾಯಿಬಾಬಾ ದೇವಸ್ಥಾನ ದೇವಸ್ಥಾನ ಅಲ್ಲ, ಅದೊಂದು ಸ್ಟ್ಯಾಚ್ಯೂ ಥರ ಇತ್ತು. ತುಂಬ ದೊಡ್ಡದಾಗಿತ್ತು, ಎತ್ತರವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ರೋಡಲ್ಲೇ ವೀಡಿಯೋ ಮಾಡಿಕೊಂಡೆ ನಾನು ಕಾರಲ್ಲಿ ಹೋಗ್ತಾ. ಇದೊಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ. ಎಷ್ಟು ದೊಡ್ಡ ಸ್ಟ್ಯಾಚ್ಯೂ ಇತ್ತು ಇಲ್ಲಿ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನೆಕ್ಸ್ಟು ನಾವು ಬಂದಿದ್ದು ಯಗಂಟಿ ಕೇವ್ಸ್ಗೆ. ಇಲ್ಲೂ ಮೇಲ್ಗಡೆ ಹತ್ತುತ್ತಾ ಹತ್ತುತ್ತಾ ಬೆಟ್ಟ ಬೆಟ್ಟ ಥರನೇ ಇದೆ. ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳ ಹಾಕಿದ್ದೀನಿ, ದಯವಿಟ್ಟು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನೀವು ಯಾವತ್ತಾದರೂ ಹೋಗಿದರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್.
ಫ್ರೆಂಡ್ಸ್, ನಾವು ಯಗಂಟಿ ಕೇವ್ಸ್ ಮುಗಿಸ್ಕೊಂಡು ಬೆಲ್ಲಂ ಕೇವ್ಸ್ಗೆ ಹೋಗೋಣ ಅಂತ ಬಂದ್ವಿ ಎನ್ ರೂಟಲ್ಲಿ. ಆಗ ಈ ಡ್ಯಾಮ್ ಕಾಣಿಸ್ತು ನಮಗೆ. ಇದು ಏನು ಡ್ಯಾಮ್ ಅನ್ನೋದು ಗೊತ್ತಿಲ್ಲ ನಮಗೆ. ಅಲ್ಲಿ ನಾಲೆ ಎಲ್ಲ ಹರಿತಿತ್ತು. ಇವರು ಹುಡುಗರು ಯಾವತ್ತೂ ನಾಲೆ ನೋಡಿಲ್ವಲ್ಲ, ಸೊ ಇಳಿದ್ಬಿಟ್ಟು ನೋಡ್ಕೊಂಡು ಬಂದರು ನಾಲೆನ ಹೇಗಿದೆ ಏನು ಅಂತ. ಹಳ್ಳಿ ವಾತಾವರಣ ಒಂಥರ ಚೆನ್ನಾಗಿತ್ತು. ಅದು ಒಂದು ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸು ಅಂತಲೇ ಹೇಳ್ಬೋದು. ಅಂದರೆ ನಾವು ನೋಡಿದ್ವಿ ಅನ್ನೋ ಒಂದು ಖುಷಿ ಸಿಗತ್ತೆ ಅವರಿಗೆ. ಇದು ಮಧ್ಯ ಹೋಗ್ತಾ ದಾರೀಲಿ ಇದೊಂದು ಓಕ್ ಡ್ಯಾಮ್ ಅಂತೆ. ನಾನೆಲ್ಲೂ ಕೇಳಿರಲಿಲ್ಲ, ನಾನು ಇವತ್ತು ನೋಡಿ ನೋಡ್ದಂಗಾಯಿತು, ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಓಕ್ ಡ್ಯಾಮು. ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ಇದು ದಾರಿ ಮಧ್ಯ ಸಿಗುವಂಥದ್ದು ಬುದ್ಧ ಸ್ಟ್ಯಾಚ್ಯೂ ಒಂದು ಸಿಕ್ತು. ಅಲ್ಲಿಂದ ಟಿಕೆಟ್ ತೊಗೊಂಡು ಬೆಲ್ಲಂ ಕೇವ್ಸ್ಗೆ ಹೋದ್ವಿ ನಾವು. ಅಂದರೆ ಇದು ನ್ಯಾಚುರಲ್ ಕೇವ್ಸ್ ಅಂತೆ, ಮಾಡಿದಾರ ಅಂತ ಗೊತ್ತಿಲ್ಲ, ಬಟ್ ನ್ಯಾಚುರಲ್ ಆಗಿ ಹಾಗೆ ಆಗಿರೋದು ಇದು ಕೇವ್ಸ್ ಥರ ಅಂತ ಅಂದ್ಬಿಟ್ಟು ಅಂದರು. ಟಿಕೆಟ್ ತೊಗೊಂಡು ಇದು ಎಂಟ್ರೆನ್ಸದು ಹೀಗಿದೆ ಎಂಟ್ರೆನ್ಸು. ನಾನೇನು ಇಷ್ಟೇ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆಮೇಲೆ ಒಳಗಡೆ ಹೋಗ್ತಾ ಹೋಗ್ತಾ ಒಳ್ಳೆ ಗುಹೆ ಥರ ಇತ್ತು ಇದು. ಏನು ಒಂದು ಬೆಳಕಿಲ್ಲ ಏನೂ ಇಲ್ಲ, ಹೇಗಪ್ಪ ಹೋಗೋದು ಅಂದ್ಕೊಂಡು ಒಳಗಡೆ ಹೋಗ್ತಾ ಹೋಗ್ತಾ. ನೀವು ಯಾವತ್ತಿದ್ರೂ ಹೋಗಿದ್ರಾ ಒಂದ್ಸಲಿ, ಇಲ್ಲ ಹೋಗಿಲ್ವಾ? ವಿಡಿಯೋ ನೋಡಿ ಇಷ್ಟ ಆಯಿತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹೇಗಿದೆ ವಿಡಿಯೋ, ಹೇಗೆ ಬಂತು ಅನ್ನೋದು ನನಗೆ ಗೊತ್ತಾಗುತ್ತೆ. ಮುನ್ ನೆಕ್ಸ್ಟು ವಿಡಿಯೋ ಯಾವ ರೀತಿ ಮಾಡಬೇಕು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ರೀತಿ ನಾನು ಮಾಡ್ತೀನಿ.
ಇಲ್ಲಿ ನಾನು ಒಂದು ಕೆಲವು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕು. ಏ ಅಲ್ಲಿ ಗುಹೆ ಹೇಗಿದೆ ಅಂತಂದರೆ ಒಳಗಡೆ ಹೋದರೆ ಈಚೆ ಬರೋದು ಗೊತ್ತಾಗಲ್ಲ, ಪೂರ್ತಿ ಕತ್ತಲೆ ಕತ್ತಲೆ. ಅಲ್ಲಲ್ಲಿ ಕೆಲವೊಂದು ಕಲರ್ ಲೈಟ್ಸ್ಗಳನ್ನ ಇನ್ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಔಟ್ ಅಂತ ದಾರಿ ನೋಡಿಕೊಂಡು ನಾವು ಬಂದಿದ್ವಿ. ಆ್ಯಕ್ಚುಲಿ ತುಂಬ ಒಳಗಡೆ ಹೋಗೋದಿದೆ, ಅಷ್ಟು ಪೂರ್ತಿ ನೋಡೋಕ್ಕಾಗಲಿಲ್ಲ. ಎಲ್ರಿಗೂ ತುಂಬಾ ಸುಸ್ತಾಗಿತ್ತು ಕೊನೆಗೆ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಈಚೆ.
ಫ್ರೆಂಡ್ಸ್, ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಸಾಕಪ್ಪ ಜರ್ನಿ ಅಂತ ಅನ್ನೋಷ್ಟು ಆಗಿತ್ತು. ಬೆಲ್ಲಂ ಕೇವ್ಸ್ ನೋಡಿ ಹೇಗೋ ನಾಲ್ಕು ದಿವಸ ಆಗಿತ್ತು ಬಂದು. ಹಾಗೆ ದಾರೀಲಿ ಬರ್ತಾ ಕುಂಭಕರ್ಣ ಮಲಗಿದಂಥ ಒಂದು ಜಾಗ ಇದು. ಹಾಗೆ ಆನ್ the way ಇದ್ದಿದ್ದರಿಂದ ಇದನ್ನು ನೋಡ್ಕೊಂಡು ಹೋಗೋಣ ಅಂತ. ಇದು ಆ್ಯಕ್ಚುಲಿ ಥೀಮ್ ಪಾರ್ಕ್ ಥರ ಮಾಡಿದ್ದು, ನಾವು ಒಳಗಡೆ ಹೋಗೋಕ್ಕೆ ಹೋಗಲಿಲ್ಲ. ಯಾರಾದರೂ ವಿಸಿಟ್ ಮಾಡಿದ್ರೆ ಥೀಮ್ ಪಾರ್ಕ್, ಮಕ್ಕಳಿದ್ರೆ ಥೀಮ್ ಪಾರ್ಕ್ನ ವಿಸಿಟ್ ಮಾಡ್ಬೋದು. ಇಷ್ಟು ಇವತ್ತಿನ ವ್ಲಾಗ್ ಇದು. Thank you for watching. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋ ಹೇಗಿದೆ, ಹೇಗೆ ಬಂತು ಅಂತ ಹೇಳಿ.